ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಏನಪ್ಪ ಅಂತಂದ್ರೆ, ರಾಯಚೂರಿಂದ ತಮ್ಮ ಬಂದಿದ್ದ, ಸಂಜು ಬಂದಿದ್ದ. ಯಾಕಂದರೆ ನಮ್ಮ ತವ್ರ ಮನೆ ಗೃಹ ಪ್ರವೇಶ ಆಯ್ತಲ್ವ, ಆವಾಗ ನಮ್ಮ ಶಿವು ಇನ್ವೈಟ್ ಮಾಡಿದ್ರು ಸಂಜು ಬ್ರದರ್ಗೆ. ಆಗ ಸಂಜುಗೆ ಬೇರೆ ಒಂದು ಕೆಲಸ ಇದ್ದ ಕಾರಣ ಬರೋದಾಗಿದ್ದಿಲ್ಲ. ಹಾಗಾಗಿಬಿಟ್ಟು ಫ್ರೀ ಇದ್ದಾಗ ಬರ್ತೀನಿ ಬ್ರದರ್ ಅಂತ ಹೇಳಿದ್ನಂತೆ ಶಿವುಗೆ. ಹೀಗಾಗಿ ಇವಾಗ ಸಂಡೇ ರಜೆ ಇರುತ್ತಲ್ವ ಅವನ ಆಫೀಸು. ಹೀಗಾಗಿ ಅಕ್ಕ ಸಂಡೇ ಅಮ್ಮನ ಊರಿಗೆ ಹೋಗಿ ಬರೋಣ, ನಾನು ಬರ್ತೀನಿ ಆ ಕಡೆ ಅಂತ ಹೇಳಿದ್ದ ನನಗೆ ಮುಂಚೆನೇ. ಸರಿ ತಮ್ಮ ಹೋಗೋಣ ಅಂತ ಹೇಳಿದ್ದೆ. ಹೀಗಾಗಿ ನಮ್ಮ ಊರಿಗೆ ಬಂದ. ನಮ್ಮ ಊರಿನಿಂದ ಇವಾಗ ತವರು ಮನೆಗೆ ಹೊರಟಿದ್ದೇವೆ. ನೋಡಿ, ಸುತ್ತಲೂ ನೋಡೋದಕ್ಕೆ ಎಷ್ಟು ಹಸಿರು ಹೋಗಬೇಕಾದ್ರೆ.
ಬುಂದಿ ಅವು ಏನೆಲ್ಲ ಕೊಡ್ತಾರೆ. ಏನು ಮಾಡಿರ್ತಾರೆ ಅದ್ರೊಳಗೆ.
ಈ ಗೊಣಗಲ್ದಾಗ ಏನು ಮನಿ ಪನಿ ಏನೇನು ಐತ್ರಿ ಇಲ್ಲ?
ಮನೆ ಆದ್ರೆ ನಮ್ಮ ದೊಡ್ಡಮ್ಮ ಇರ್ತಿದ್ರು.
ಹೌದು.
ನಮ್ಮ ದೊಡ್ಡಮ್ಮ ಇಲ್ಲಿ ಕೊಟ್ಬಿಟ್ಟಿವಿ ಇಲ್ಲಿ.
ಅಲ್ಲೇ ಇಲ್ಲಿ.
ಈ ಸದ್ಯಕ್ಕಂದ್ರೆ ದೊಡ್ಡಮ್ಮರ ಮಗನ ಹತ್ರ ಇದ್ದಾಳೆ ರೀ.
ಹಾಂ.
ಬರ್ತಾಳೆ, ಇಲ್ಲೇ ಒಬ್ಬಾಕೆ ಇರ್ತಾಳೆ.
ಹಾಂ. ಬರೋಬರ್. ಈಗ ರಾಯಚೂರ್ಲಿಂದ ಬಂದ್ರೆ ನೀವು?
ರಾಯಚೂರಿಂದ.
ಆಂಗ್ ಡಿಸ್ಟೆನ್ಸ್ ಆಗ್ತದೆ.
ಇಲ್ರಿ, ಭಾಳ ಸಮೀಪ ಆಗುತ್ತೆ ರೀ, 10 ಕಿಲೋಮೀಟ್ರ್ 2 ಅವರ್ ಜರ್ನಿ ರೀ.
2 ಅವರ್ ಜರ್ನಿ, 2.5 ತಾಸು.
ಬೆಳಗ್ಗೆ 7 ಗಂಟೆಗೆ ಬಿಟ್ಟರೆ 10 ಗಂಟೆಗೆ ಬಂದೆ ನಾನು.
ಅಲ್ಲಿಂದ ನಾನು
10 ಆಗಿತ್ತಲ್ಲ ಬರಿಲ್ಲ, 9:30 ಆಗಿತ್ತು ಬಂದಾಗ.
ಇಲ್ಲ, 9:30 9:24 ಆಯ್ತು.
2.5 ತಾಸು ಆದ್ರಿ ಅಲ್ಲಿಂದ. 137 ಕಿಲೋಮೀಟ್ರ್.
ಈ ದೇವದುರ್ಗ ಮೇಲೆ ಬರ್ತೀರ?
ಹಾಂ, ದೇವದುರ್ಗ ಮೇಲೆ ಸರ್. 130, 140 ಕಿಲೋಮೀಟರ್.
ಬರ್ರಿ, ಮಗ ತಗೋಬರ್ರಿ.
ಇಲ್ಲಿ ಒಳಗೆ.
ಯಾರು?
ಇದು ಪ್ಲಾಟ್ ರೀ.
ಓಕೆ ಸ್ನೇಹಿತರೆ, ಇವಾಗ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾಕಪ್ಪ ಅಂತಂದರೆ ಗಂಧದ ಗುಡಿ ಸಿನಿಮಾ ಹತ್ತಿತ್ತು, ಹೀಗಾಗಿ ಆ ಫಿಲ್ಮಲ್ಲಿ ಮ್ಯೂಸಿಕ್ ಬರ್ತಾಯಿತ್ತು. ಇದು ಬಂದರೆ ಒಳ್ಳೆಯದಲ್ಲ, ಕಾಪಿರೈಟ್ ಬರುತ್ತೆ ಅಂದ್ಬಿಟ್ಟು ಇಲ್ಲಿ ಮ್ಯೂಟ್ ಹಾಕಿಬಿಟ್ಟು ವಾಯ್ಸ್ ಕೊಡ್ತಾಯಿದ್ದೀನಿ. ನೋಡಿ, ಎಲ್ರಿಗೂ ಊಟಕ್ಕೆ ಕೊಡ್ತಾಯಿದ್ದೀನಿ. ಆದರೂ ಅಮ್ಮನ ಮನೆಗೆ ಹೋದಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅದರಲ್ಲೂ ಸಂಜು ಬಂದಿದ್ದ, ಎಲ್ಲರ ಜೊತೆ ಮಸ್ತ್ ಮಜಾ ಮಾಡ್ತಾಯಿದ್ವಿ. ಹಾಗೆ ಅಮ್ಮ ಹೋಗೋದ್ರಲ್ಲಿ ಅಡುಗೆ ಮಾಡಿದರು ಊಟಕ್ಕೆ. ಇಲ್ಲಿ ಟಿಫಿನ್ ಮಾಡ್ಕೊಂಬಿಟ್ಟು ಹೋಗಿದ್ವಿ. ಅಲ್ಲಿ ಹೋಗಿ ಊಟ ಸ್ವಲ್ಪ ಹೊತ್ತು ಕುಂತು ಅಪ್ಪ ಅಮ್ಮನ ಜೊತೆ ಮಾತಾಡಿ 2 ಗಂಟೆ ಸುಮಾರು ಊಟ ಮಾಡ್ತಾಯಿದ್ವಿ. ಎಲ್ರಿಗೂ ಊಟಕ್ಕೆ ಕೊಡ್ತಾಯಿದ್ದೀನಿ ನಾನು, ಎಲ್ಲರೂ ಕುಂತಿದ್ರು. ಇಲ್ಲಿ ಒಂದು ಏನು ಗೊತ್ತಾ ಸ್ನೇಹಿತರೆ, ಒಂದು ಕಾಮಿಡಿ ಅನಿಸ್ಬೋದು ನಿನಗೆ. ಯಾವಾಗಲೂ ತಮ್ಮಂದಿರು ಊಟ ಮಾಡಬೇಕಾದ್ರೆ ಫಸ್ಟ್ ತುತ್ತು ನನಗೆ ಕೊಟ್ಟುಬಿಟ್ಟೆ ತಿನ್ನೋದು. ಶಿವು ಆಯಿತು, ವೀರೇಶ ಆಯಿತು, ಹೀಗಾಗಿ ಅಲ್ಲಿ ಒಂದು ಕಾಮಿಡಿ ಆಯಿತು. ಯಾವಾಗಲೂ ಕೊಟ್ಟು ತಿಂತಾ ಇದ್ದ ನನ್ನ ತಮ್ಮ, ಇವತ್ತೇನು ಹಾಗೆ ತಿಂತಾ ಇದೆಯಲ್ಲೇ ಅಂತ ಅವನಿಗೆ ಆಡ್ಸಾಡ್ತಾ ಇದ್ದೆ. ಅಂದರೆ ಅವನಿಗೆ ಸ್ವಲ್ಪ ಕಾಲು ಎಳಿತಾ ಇದ್ದೆ ನಾನು. ಅದಕ್ಕೆ ಆಮೇಲೆ ಶಿವು ಫಸ್ಟ್ ಒಂದು ತುತ್ತು ಕೊಟ್ಟ, ಆಮೇಲೆ ಸಂಜು ಕೂಡ ಒಂದು ತುತ್ತು ಕೊಟ್ಟ. ಅದು ಒಂಥರ ನನಗೆ ಇಷ್ಟ. ನಾವು ಹೆಂಗೆ ಅಂದರೆ ಅಪ್ಪ ಡ್ಯೂಟಿಗೆ ಹೋಗಿ ಯಾವಾಗ ಬರ್ತಾರೆ ಅಂತ ಕಾಯ್ತಾ ಇರ್ತಿದ್ವಿ ನಾವು. ನಿಜವಾಗ್ಲೂ ಅಪ್ಪನ ಜೊತೆ ಊಟ ಮಾಡೋದಂದರೆ ಸಿಕ್ಕಾಪಟ್ಟೆ ಖುಷಿ ನಮಗೆ. ಅದೊಂಥರ ಏನೋ ಗೊತ್ತಿಲ್ಲ ಚಿಕ್ಕ ವಯಸ್ಸಲ್ಲಿ. ಅಂದರೆ ನಾನು 5th ಓದೋವರೆಗೂ ಅಪ್ಪನ ಜೊತೆ ಕುಂತ್ಕೊಂಡು ಊಟ ಮಾಡಿದ್ದೀನಿ. ಅಪ್ಪನೂ ಅಷ್ಟೇ, ಊಟ ಮಾಡ್ಬೇಕಾದ್ರೆ ವಿಜು ಬಾರಮ್ಮ ಊಟ ಮಾಡೋಣ, ನಾವು ಊಟ ಮಾಡಿದರೂ ಕೂಡ ನನ್ನ ಜೊತೆ ಕರ್ಕೊಂಡು ಊಟ ಮಾಡ್ತಿದ್ರು. ಆ ಥರ ಬಾಂಡಿಂಗ್, ಆ ಥರ ಅಟ್ಯಾಚ್ಮೆಂಟು ನಮಗೆ ಮತ್ತು ಅಪ್ಪನಿಗೆ. ನಾನು ತಂಗಿ ಇಬ್ಬರು ಜೊತೆ ಕೂತ್ಕೊಂಡು ಊಟ ಮಾಡಿದ್ರೇ ನನ್ನ ಅಪ್ಪನಿಗೆ ಹೊಟ್ಟೆ ತುಂಬ್ತಿತ್ತು. ಆಗ ಅದೇ ಥರ ಬೆಳೆಸ್ಕೊಂಬಂದಿದ್ದೀವಿ. ಇವಾಗಾದರೂ ಕೂಡ ಇಬ್ಬರು ತಮ್ಮಂದಿರು, ದೊಡ್ಡ ತಮ್ಮ ಆಯಿತು, ಸಣ್ಣ ತಮ್ಮ ಆಯಿತು, ಇಬ್ಬರು ಅವ್ರು ಊಟ ಮಾಡೋಕತ್ತಾಗ ನಮಗೊಂದು ತುತ್ತು ಬಾಯಲ್ಲಿ ಇಟ್ಟು ಅವ್ರು ಊಟ ಮಾಡಿದರೆ ಅವರಿಗೂ ಹೊಟ್ಟೆ ತುಂಬುತ್ತೆ, ನಮಗೂ ಒಂಥರ ಖುಷಿ ಇರುತ್ತೆ. ಅದು ಇನ್ನೂವರೆಗಾದರೂ ನಡ್ಸ್ಕೊಳ್ತಾ ಬಂದಿದ್ದೀನಿ. ಅಪ್ಪ ಮತ್ತು ಅವರಿಬ್ಬರು ತಮ್ಮಂದಿರು, ಶಿವು ಮತ್ತು ಸಂಜು, 3 ಜನ ನನ್ನ ಬಾಯಲ್ಲಿ ಒಂದೊಂದು ತುತ್ತಿಟ್ಟರು. ಒಂದೊಂದು ತುತ್ತು ತಿಂದು ಅವ್ರು ಊಟ ಮಾಡಿದ್ಮೇಲೆ ನನ್ನ ಪ್ಲ್ಯಾನಿಂಗ್ ಏನಿತ್ತಂದರೆ ಅಷ್ಟು ಜನ ಒಮ್ಮೆಗೆ ಕುಂತ್ಕೊಂಡು ಊಟ ಮಾಡಬೇಕು ಅಂತ. ಆದರೆ ಅಮ್ಮ ಇಷ್ಟಪಡಲಿಲ್ಲ. ಅಯ್ಯೋ ನನಗೊಂಥರ ಮುಜುಗರ ಆಗುತ್ತಮ್ಮ ಎಲ್ಲರ ಜೊತೆ ಊಟ ಮಾಡೋದಕ್ಕೆ, ಅವ್ರು ಊಟ ಮಾಡಲಿ, ನೀನು ಊಟ ಮಾಡೋರ ಜೊತೆ ಅಂತೇಕೆ ಅಂದರು. ಅದಕ್ಕೆ ನಾನು ಅಮ್ಮನ ಬಿಟ್ಟು ಹೆಂಗೆ ಊಟ ಮಾಡೋಕ್ಕೆ ಮನಸ್ಸಾಗುತ್ತೆ? ಅದಕ್ಕೆ ಮೊದಲೆಲ್ಲ ಅವ್ರಿಗೆ ಊಟ ಕೊಟ್ಬಿಟ್ಟು ಆಮೇಲೆ ಅಮ್ಮನ ಜೊತೆ ಊಟ ಮಾಡಿದೆ ನಾನು. ಓಕೆ, ಸಾಂಗ್ ಬರುತ್ತಲ್ಲ ಅಂದ್ಬಿಟ್ಟು ಮ್ಯೂಟ್ ಹಾಕಿದ್ದೀನಿ. ಹಾಗೆ ಸ್ವಲ್ಪ ಮ್ಯೂಸಿಕ್ ಕೊಡ್ತೀನಿ.
ಅಬ್ಬಾ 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 ಅಬ್ಬಾ. ಹ್ಮ್.
ನೀನು ಕೇಳಿಸ್ಬಿಡು.
<laughs>
ಇಲ್ಲವೇ ಅವತ್ತು
ಬೇಡ, ತಿನ್ನಿ ತಿನ್ನಿ ಮಾಡ್ತೀನಿ.
ಆ್ಯಕ್ಚುಲಿ ಅವಾಗೇ ಕರೆದೆ, ಬೇಡ ಅಂತಂದೆ ನೀನು. ಬಾಮ್ಮೆ.
ಹೆಂಗೆ ಪಲ್ಯ? ಚಲೋ
ಓಕೆ.
ಪಲ್ಯ ಹಚ್ಲಿಪ್ಪ?
ಹ್ಮ್.
ಪಲ್ಯ ಚಲೋ ಆಗಿಲ್ಲ ಯಾಕಪ್ಪ?
ಹೌದು, ಹೆಂಗ್ ಚಲೋ ಆಗತ್ತೆ? ಯಾವತ್ತು ಚಲೋ ಆಗಿಲ್ಲ ಅಂದಿ? ಯಾವತ್ತು ಚಲೋ ಆಗಿಲ್ಲ ಅಂದಿ?
ಚಲೋ ಆಗ್ಯದ, ಚಲೋ ಆಗ್ಯದ ಅಂದೆ.
ಚಲೋ
ಚಲೋ ಆಗಿಲ್ಲ ಅಂತಿಲ್ಲ, ಚಲೋ ಆಗ್ಯದ ಅಂತ ಕೇಳ್ತೀನಿ.
ಚಲೋ ಆಗಿಲ್ಲಲ್ಲ ಪಪ್ಪ ಅಂತ ನೋಡಿ, ಚಲೋ ಆಗಿಲ್ಲ ಪಪ್ಪ. ಗೊತ್ತೈತಪ್ಪ, ಗೊತ್ತೈತಲ್ಲಪ್ಪ. ಏನಂದಪ್ಪ?
ಏನು ಒಟ್ಟು ಅಂದ.
ಹೇಳಿ, ಏನೋ ಒಂದಲ್ಲ, ಒಟ್ಟು ಹೇಳಿ.
ಏನೋ ಒಂದು ಅಂದ.
ಚಲೋ ಆಗಿಲ್ಲ ಪಪ್ಪ ಅಂದಿಲ್ಲ.
ಪಲ್ಯ ಚೆನ್ನಾಗಿ ಆಗೈತೆ ಇಲ್ಲ ಅಂತ ಕೇಳ್ದ ನನಗೆ.
ಬ್ಯಾಡಪ್ಪ, ಮಗನ್ ಬಿಟ್ಟು ಕೊಡ್ಬಾರ್ದಂತೆ ಮಾತಾಡ್ತೀರಿ.
ಸ್ವಲ್ಪ ಸ್ವಲ್ಪ. ಹ್ಮ್. ಹ್ಮ್.
ಚಟ್ನಿ.
ಹ್ಮ್.
ಶಿವು, ಚಟ್ನಿ ಹಾಕಂದು.
ನಿಮಗೇನು?
ಓಕೆ ಸ್ನೇಹಿತರೆ, ಇದ್ರ ಮಧ್ಯೆ ನನ್ನ ದೊಡ್ಡ ತಮ್ಮ, ಅವನು ತುಂಬ ಮಿಸ್ ಮಾಡ್ಕೊಂಡ್ವಿ ನಾವು. ದೊಡ್ಡ ತಮ್ಮ ಇರಬೇಕಾಗಿತ್ತು, ಅವನು ಸಖತ್ ಎಂಜಾಯ್ ಮಾಡ್ತಾಯಿದ್ದ. ಅದರಲ್ಲೂ ಅವನು ಕಾಲು ಎಳೋದಕ್ಕೆ ನಂಬರ್ 1 ಆ ಥರ. ಆದರೆ ಶಿವು ನಿಮ್ಗೆಲ್ಲರಿಗೂ ಗೊತ್ತು ಸ್ನೇಹಿತರೆ, YTಯಲ್ಲಿ ಶಿವು ಎಲ್ಲರಿಗೂ ಗೊತ್ತು. ಆದರೆ ದೊಡ್ಡ ತಮ್ಮ ಅಷ್ಟು ಯಾರಿಗೂ ಗೊತ್ತಿಲ್ಲ, ಯಾಕಂದರೆ ಅವನ್ನ ಅಷ್ಟೊಂದು ತೋರಿಸಿಲ್ಲ ನಾನು ಯಾವ ವೀಡಿಯೋದಲ್ಲೂ. ಆದರೂ ಫೋಟೋ ಹಾಕಿದ್ದೀನಿ. ಅವನು ಅಷ್ಟು ಇಷ್ಟಪಡಲ್ಲ ಅವನು ಕ್ಯಾಮ್ರಾ ಮುಂದೆ ಬರೋದಕ್ಕೆ, ಹಾಗಾಗಿ. ಆಮೇಲೆ ಇಲ್ಲಿ ಮೆರೂನ್ ಕಲರ್ ಶರ್ಟ್ ಹಾಕೊಂಡವರು ನನ್ನ ಮಗನ ಪಕ್ಕ ಕುಂತಿದಾರಲ್ಲ ಅವರು, ಸಂಜು ಏನು ಕಾರ್ ತೊಗೊಂಬಂದಿದ್ದನಲ್ಲ ಆ ಕಾರ್ ಡ್ರೈವರ್ ಅಣ್ಣ ಅವರು, ಅವರನ್ನು ಜೊತೆ ಕೂಡಿಸ್ಕೊಂಡು ಊಟ ಮಾಡ್ತಾಯಿದ್ದಾರೆ ನೋಡಿ. ನನ್ನ ದೊಡ್ಡ ತಮ್ಮ ಕೂಡ ಬರ್ತಾ ಇದ್ದ, ಯಾಕಂದರೆ ಅವನಿಗೆ ಲೀವ್ ಸಿಗಲಿಲ್ಲ. ಲೀವ್ ಸಿಗದೆ ಇರೋ ಕಾರಣ ಅಕ್ಕ ಸಾರಿ ಬರೋಕ್ಕಾಗೋಲ್ಲ ಅಂತ ಹೇಳ್ದ. ಅವನಿಗೂ ಮುಂಚಿತವಾಗಿ ಹೇಳಿದ್ದೆ ನಾನು, ಎಲ್ಲರೂ ಒಟ್ಟಾಗಿ ಸೇರಿದ್ರಾಯ್ತು ಒಂದೇ ಕಡೆ ಅಂತ ಪ್ಲ್ಯಾನ್ ಹಾಕಿದ್ವಿ. ಆದರೆ ಲಾಸ್ಟ್ ಮೂಮೆಂಟಲ್ಲಿ ಅವನಿಗೆ ಲೀವ್ ಸಿಗಲಿಲ್ಲ ಅಂತೆ. ಅಕ್ಕ ನನಗೆ ಲೀವ್ ಸಿಗಲಿಲ್ಲ ಕಣೆ ಅಂತ ಹೇಳ್ದ. ಪರವಾಗಿಲ್ಲ ಬಿಡಪ್ಪ ಅಂತಂದ್ವಿ. ಆದರೂ ಆ ಟೈಮಲ್ಲಿ ಅವನು ತುಂಬ ನೆನಪಾಗ್ತಿದ್ದ, ಅಯ್ಯೋ ವೀರೇಶ ಇರಬೇಕಾಗಿತ್ತಲ್ವ ಅಂತ ಅವನು ಕೂಡ ನೆನೆಸ್ಕೊಂಡ್ವಿ ನಾವಲ್ಲಿ. ಹಂಗೆ ಪಲ್ಯ
ತಿನ್ನಂಗಾಗಿಲ್ಲ.
ಅದಕ್ಕೆ ಅನ್ಕೊಂಡೆ, ಯೋಚನೆ ಮಾಡಕತ್ತ ನೀವು ನೀನು ಅಂತೇಳಿ. ಹಾಂ.
ನಾನು ಮಾಡೋ ಅಡುಗೆ ಸ್ವಲ್ಪ ಉಪ್ಪು ಜಾಸ್ತಿ, ಹೌದಲ್ಲಪ್ಪ? ಮೇಲೆ ಹೆಚ್ಚಿಗೆ ಐತೆ.
ಇಲ್ಲ.
ಇಲ್ಲ.
ಉಪ್ಪು ಜಾಸ್ತಿ, ಖಾರ ಕಡಿಮೆ. ಅಡಿಗೆ ಮಾಡಿ ಬರಂಗಿಲ್ಲ
ಕಲಿಸ್ರಿ ಅಯ್ಯಪ್ಪ, ನೀವು ಕಲಿಸ್ರಿ, ನಾನು ಕಲಿಸ್ರಿ, ಕಲಿತೀನಿ ಅಂತ ಮಾಡಕ್ಕೆ ಬರಲ್ಲ ನನಗೆ. ಪಲ್ಯ ಹಾಕ್ಲೇನು ಸ್ವಲ್ಪ?
ಇಲ್ಲ ಅಲ್ಲ. ನೀವು ಸ್ವಲ್ಪ ಕುತ್ಕೊಳ್ಳಿ, ನೀವು ಸ್ವಲ್ಪ ಕುತ್ಕೊಂಡು.
ಈಗ ಇದು ಹಾಕ್ಲೇನು ಬ್ಯಾಳಿ?
ಹ್ಞೂ.
ಬ್ಯಾಳಿ.
ಹಾಕು.
ಬ್ಯಾಳಿ.
ಹ್ಞೂ ಹ್ಞೂ.
ಸ್ವಲ್ಪ ಅನ್ನ, ಸ್ವಲ್ಪ ಅನ್ನ ತಗೋಪ್ಪ ಇನ್ನೊಂದು ಸ್ವಲ್ಪ.
ಹ್ಞೂ.
ರೊಟ್ಟಿ
ರೊಟ್ಟಿ ಕೊಡು.
ಅಷ್ಟ ಅಷ್ಟ ಅರ್ಧ ಅರ್ಧ.
ರೊಟ್ಟಿ
ಇದು ಹಾಕ್ಬೇಕು.
ಸಣ್ಣ ತಗೋ.
ರೊಟ್ಟಿ ಕೊಡ. ರೈಸ್ ಹಾಕು, ರೈಸ್ ಹಾಕು, ರೈಸ್ ಹಾಕು, ರೊಟ್ಟಿ ಸಾಕು.
ಅರ್ಧ ಅರ್ಧ.
ಉಣ್ಣು.
ಅಯ್ಯೋ ರಾಮ.
ಅನ್ನ ರಾಮ, ಊಟ ಮಾಡು ಸುಮ್ಮನೆ.
ಬಾಳೆ ತೆಗಿಬೇಕು ರೊಟ್ಟಿ ಕೂಡ ಇಲ್ಲ.
ನಾಳೆ ಒಂದಿನ ಊಟ ಮಾಡ್ಬೇಡ, ನಾಳೆ ಒಂದಿನ ಊಟ ಮಾಡ. ಬ್ಯಾಳಿ ಪಲ್ಯ ಹಚ್ಲೆ? ಚಟ್ನಿ ಹಾಕ್ಲನ್? ಉಣ್ಣ, ಎರಡು ರೊಟ್ಟಿ ಎಡ್ತಾನ, ಪಟ್ ಪಟ್ ಉಣ್ಣು.
ಪಲ್ಯ ಕೇಳ.
ಸಾಯಂಕಾಲ 6 ಗಂಟೆ ಮಾಡ್ಕೊಂಡ್ಬೇಕ.
ಬಡ ಬಡ ಉಣ್ಬೇಕಲೇ ಅಪ್ಪ. ಎಲ್ಲ ನಿಮ್ದೇ ಅಪ್ಪ, ಸ್ವಾದ ಮಾದ ನಾಳೆ ಬಿದ್ದದೋಡಿ.
ನಾವು ಜಟ್ಪಟ್ ಉಣ್ತೀವ.
ಯಾವ ಜಟ್ಪಟ್ ಉಣ್ತಾರ.
ಉಂಡ್ರಲ್ಲ ಪಾಪ ಹುಡ್ರ ನಂಗೆ.
ನೀನು ನೀನು ಹೌದು. ಚಟ್ನಿ ಹಾಕ್ಲ? ಚಟ್ನಿ ಹಾಕ್ಲಾ ಸೈಡ್?
ಬೇಡ ಇದು.
ಇನ್ನೊಂದು ಸ್ವಲ್ಪ ಅನ್ನ ತಗೋ. ಮಿಕ್ಕಿಟ್ಟದ ಮಿಕ್ಕಿಟ್ಟದ. ನಮ್ಮ ಅಕ್ಕ ಕುಂದಿರ್ತಿರ್ತೀವಿ ಇವತ್ತು ಉಳಿದ್ರೆ ಹೇಳೋದು ಬೇಡ ಅನ್ಕೊಳಕತ್ತಾನ.
ಊಟ ನಿದ್ದೆ ಜಗ್ಗಿ.
ಬರ್ರಿ ಸ್ನೇಹಿತರೆ, ಊಟ ಮಾಡೋಣ. ರೊಟ್ಟಿ, ತುಮ್ಗೆ ಹೀರೆಕಾಯಿ, ಆಮೇಲೆ ಹುಂಚಿ ಪಲ್ಯ ಇಟ್ಟದ ಬ್ಯಾಳಿ. ರೊಟ್ಟಿ ಭಾಳ ಮಂದಿ ಇಷ್ಟಪಡ್ತೀರಿ. ಮೊದಲು ಶಶಿ ಬಾರೇ ಶಶಿ, ನೀ ಯಾವಾಗ ಬರ್ತೀಯೋ? ರೊಟ್ಟಿ ಉಣ, ನಿನ್ನ ಟೈಮ್ ಯಾವಾಗ ಬರುತ್ತೋ? ಬಾ, ರೊಟ್ಟಿ ಊಟ ಮಾಡೋಣ ಬಾ. ರೊಟ್ಟಿ ಜೊತೆ ಅಳಕ್ ಬಂದಿದೆ ದೂರಿಗದ.
ಓಕೆ ಸ್ನೇಹಿತರೆ, ಎಲ್ಲರದು ಊಟ ಆಯಿತು. ನಾವು ಊಟ ಮಾಡಿದ್ವಿ. ಊಟ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಎಲ್ಲರೂ ಕುಂತ್ಕೊಂಡು ಮಾತಾಡಿದ್ವಿ, ಸ್ವಲ್ಪ ಹರಟೆ ಹೊಡೆದ್ವಿ. ಆಮೇಲೆ ಟೈಮ್ ಆಯಿತು, 4 ಗಂಟೆ ಆಯ್ತು ನೋಡಿರಿ, 4, 4:30ನೇ ಆಯಿತು. ಊರಿಗೆ ಹೊರಡೋದಕ್ಕೆ ತಯಾರಾಗಿದ್ವಿ. ಅಮ್ಮ ಕುಂಕುಮ ಕೊಡ್ತೀನಿ ತಡಿಯಮ್ಮ ಅಂತ ಹೇಳ್ಬಿಟ್ಟು ಕುಂಕುಮ ಕೊಡ್ತಾಯಿದ್ದಾರೆ. ಅಲ್ಲಿನೂ ಸ್ವಲ್ಪ ಕಾಮಿಡಿ ಆಯಿತು ಕುಂಕುಮ ಕೊಡೋ ಹೊತ್ತಿನಲ್ಲಿ. ಹಿಂಗೆ ನೋಡ್ರಿ, ನಾನು ಅದರ ತವ್ರ ಮನೇಲಿ ಇದ್ನಿ ಅಂದರೆ ಸಿಕ್ಕಾಪಟ್ಟೆ ಕಾಮಿಡಿ ಮಾಡ್ತಾ ಮಾಡ್ತಾ ಒಂಥರ ಏನೋ ಅಪ್ಪ ಅಮ್ಮನಿಗೆ ನಾನು ಅಲ್ಲಿಗೆ ಹೋದರೆ ಇನ್ನೂ ಖುಷಿ ಜಾಸ್ತಿ. ಯಾವುದಾದ್ರೂ ಒಂದು ನೋವಿದ್ದರೂ ಅದು ಮರ್ಸ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಕುಂಕುಮ ಕೊಡ್ತಾಯಿದ್ದಾರೆ ಅಮ್ಮ. ಇಲ್ಲಿ ಒಂದು ಕಾಮಿಡಿ ಆಯಿತು, ನಗ್ತಾ ಇದ್ವಿ ಅಮ್ಮ ನಾನು ಇಬ್ಬರು ಸೇರಿಬಿಟ್ಟು ನಗ್ತಾ ಇದ್ವಿ. ಹೀಗೆ ಇರೋದೇ ಚಂದ ಅಲ್ವಾ, ನಗ್ತಾ ನಗಿಸ್ತಾ ಹಾಗೆ ನಾವು ನಗ್ತಾ ಇರೋದು. ಓಕೆ ಸ್ನೇಹಿತರೆ, ಹೋಗುವಾಗ ತುಂಬ ಖುಷಿಯಿಂದ ಹೋದೆ. ಬರುವಾಗ ಸ್ನೇಹಿತರೆ, ಬರುವಾಗ ಮುಖ ಸಪ್ಪೆ ಆಗಿತ್ತು ನಂದು. ಆ ಥರ ಹೋಗ್ಬೇಕಾದ್ರೆ ಖುಷಿಯಿಂದ ಹೋಗ್ತೀವಿ, ವಾಪಸ್ ಬರ್ಬೇಕು ಏನೂ ಗೊತ್ತಿಲ್ಲ ಅದು ಹೆಣ್ಮಕ್ಳಿಗೆ. ಅದು ಗಂಡ ಮನೆ ಎಷ್ಟೇ ಸುಖದ ಸುಪ್ಪತ್ತಿಗೆ ಐತೆ ಅಂದ್ರೂ ಗಂಡ ಮನೆಗೆ ಬರಬೇಕಾದ್ರೆ, ತವ್ರ ಮನೆಯಿಂದ ಒಂದು ಹೆಣ್ಣು ಗಂಡ ಮನೆಗೆ ಬರಬೇಕಾದ್ರೆ ಸ್ವಲ್ಪ ನೋವು ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಎಲ್ಲರೂ ಕೂಡಿ ಫೋಟೋ ಕ್ಲಿಕ್ ಮಾಡ್ಕೊಂಡ್ವಿ. ಹಾಗೆ ವಾಪಸ್ ಊರಿಗೆ ಬರಬೇಕಾದ್ರೆ ನಮ್ಮ ಊರಿನ ಹತ್ತಿರ ಒಂದು ಕಡಕೋಳ ಮಡಿವಾಳೇಶ್ವರ ಅಂಥೇಳಿ ದೇವಸ್ಥಾನ ಇದೆ. ಆ ದೇವಸ್ಥಾನಕ್ಕೆ ಹೋಗಿಬಿಟ್ಟು ನಮಸ್ಕಾರ ಮಾಡಿಕೊಂಡು ವಾಪಸ್ ಊರಿಗೆ ಬಂದ್ವಿ. ನಮ್ಮ ಊರಿಗೆ ಬರೋದ್ರಲ್ಲಿ ಟೈಮ್ ಸಿಕ್ಕಾಪಟ್ಟೆ ಆಗಿತ್ತು. ಹಾಗೆ ಸಂಜು ನಮ್ಮನ್ನು ಊರಿಗೆ ಬಿಟ್ಬಿಟ್ಟು ವಾಪಸ್ ತಾನು ಊರಿಗೆ ಹೋದ. ಕಡಕೋಳ ಮಡಿವಾಳೇಶ್ವರ ನೋಡ್ರಿ, ಇವರ ಪವಾಡ ತುಂಬಾ ಇದೆ. ಈ ದೇವಸ್ಥಾನ ಬಗ್ಗೆ ನಿಮಗೆ ಗೊತ್ತಾಗಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ವಿಡಿಯೋ ಹಾಕಿರ್ತೀನಿ. ನನ್ನ ತಮ್ಮ ಅವನ ಚಾನಲಲ್ಲಿ ಹಾಕಿದ್ದಾನೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.